ಯಾಕೆ ಅಂತ ಹೇಳಿದ್ರೆ, ಹಾಸನ ಜಿಲ್ಲೆಗೆ ಬಂದ ಮೇಲೆ ಇವರು ಉಸ್ತುವಾರಿ ಸಚಿವರಾಗಿ ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿಗಳಾಗಿಲ್ಲ. ಮೊನ್ನೆ ಬಿಡುಗಡೆ ಮಾಡಿದ್ದಾರೆ ಬರ ಅಂತ. ಬರ ಪರಿಹಾರ ಎಲ್ಲ ಸರ್ಕಾರದವ್ರು ಬಂದರೂ ಕೊಡ್ತಾರೆ, ಇವರೊಬ್ಬರೇ ಅಲ್ಲ. ಇವ್ರ ಸ್ವಂತ ಕೆಲಸ ಹೇಳಿ. ನೀವು ಒಂದು ಹಾಸನದಲ್ಲಿ ಮೇಲ್ಸೇತುವೆ ಮಾಡ್ತಾಯಿದ್ದಾರೆ, ಒಂದು 30 ಕೋಟಿ ರೂಪಾಯಿ ಮಂಜೂರಿ ಮಾಡಿಸ್ಕೊಬಂದರೆ ಇವತ್ತು ಕಂಪ್ಲೀಟ್ ಆಗುತ್ತೆ. ಇವತ್ತವರೆಗೂ ಅದ್ರ ಬಗ್ಗೆ ಚಕಾರ ಎತ್ತಿ ಮಾತಾಡಲ್ಲ ಈ ಮನುಷ್ಯ. ಸಕಲೇಶ್ಪುರದಲ್ಲಿ ಕಸದ ಸಮಸ್ಯೆ ಇದೆ. ಫೆಬ್ರವರಿಯಲ್ಲಿ ಜಾತ್ರೆ ಆಗುತ್ತೆ, ಜಾತ್ರೆಗೆ ಸಂಬಂಧಪಟ್ಟಂಗೆ ಮೈದಾನನೇ ಇಲ್ಲ. ಕೋರ್ಟ್ನಲ್ಲಿ ಯಾರೋ ಖಾಸಗಿ ವ್ಯಕ್ತಿಗಾಗಿದೆ, ಇವತ್ತುವರೆಗೂ ಅಧಿಕಾರಿಗಳು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಸಕಲೇಶ್ಪುರದಲ್ಲಿ 94C ಹಕ್ಕುಪತ್ರ 8 ತಿಂಗಳಾಗಿದೆ. ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ ಅದು. ಒಂದೇ ಒಂದು ಹಕ್ಕುಪತ್ರ ವಿತರಣೆ ಮಾಡಿಲ್ಲ ಬಡವ್ರಿಗೆ. ಕೇಳೋಕೆ ಹೋದರೆ ಇವರು ಅಧಿಕಾರಿಗಳು ಹೇಳ್ತಾರೆ, ನಾವು ಕಾಸು ಕೊಟ್ಟು ಬಂದಿದ್ದೀವಿ ರೀ, ನಾವು ಪುಕ್ಷಾಟೆ ಬಂದಿಲ್ಲ, ನಾವು ಕಾಸು ಮಾಡ್ಕೋಬೇಕು ಅಂತ ಹೇಳ್ತಾರೆ ಬಾಯಿ ಬಿಟ್ಟು. ಇವರು ದಲಿತರು ಪರ ಅಂತ ಹೇಳ್ತಾರೆ. ಒಬ್ಬ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಆನಂದ ಮೂರ್ತಿ ಅನ್ನೋನ್ನ ಅವಧಿಗೆ ಮುಂಚೆನೇ ವರ್ಗಾವಣೆ ಮಾಡ್ತಾರೆ ಆತನ್ನ. ಆತ ಹೋಗಿ ಸಂಬಂಧಪಟ್ಟ ಕೋರ್ಟ್ನಲ್ಲಿ ತಡೆಯಾಜ್ಞೆ ತಂದು ಮತ್ತೆ ಕೂತ್ಕೊಂಡವನೆ. 6 ತಿಂಗಳಾಗಿಲ್ಲ, 2 ಜನ ತಹಶೀಲ್ದಾರ್ಗಳು ಚೇಂಜ್ ಆಗಿದ್ದಾರೆ. ಏನು ಅಂತ ಕೇಳಿದ್ರೆ ಎಲ್ಲ ದುಡ್ಡು ಕೊಟ್ಟು ಯಾವನ ಹೊಸಬ ಬರ್ತಾನೆ, ಅವನಿಗೆ ಹೋಗ್ಬಿಟ್ಟು ಇನ್ನೊಬ್ಬ ಹೋಗ್ಬಿಟ್ಟು ತಡೆಯಾಜ್ಞೆ ತಗೊಬರ್ತಾನೆ. ಇವತ್ತು ಹೊಸ್ದಾಗಿ ಒಬ್ಬರು ಮೇಘನ ಅನ್ನೋರು ತಹಶೀಲ್ದಾರ್ ಹೊಸ್ದಾಗಿ ಬಂದಿದ್ದಾರೆ. ಒಂದೇ ಒಂದು ಅಭಿವೃದ್ಧಿ ಕೆಲಸಗಳು ಆಗ್ತಾಯಿಲ್ಲ ಈ ಜಿಲ್ಲೆಯಲ್ಲಿ. ಕೇಳಿದ್ರೆ ರಾಜಣ್ಣ ಅವರು ನೆಂಟ್ರಂಗೆ ಬರ್ತಾರೆ, ಸೀದಾ ಹೋಗ್ತಾರೆ. ಅವ್ರ ಜೊತೆ ಕಾರಲ್ಲಿ ಕೂತ್ಕೊಂಡು ಹೋಗೋರು DC ಅವರು, ಜಿಲ್ಲಾಧಿಕಾರಿಗಳು ಮತ್ತು SP, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅದಕ್ಕೆ ಬಿಟ್ಟು ಕಾರ್ಯಕರ್ತನ ಒಂದಿನ ಕಾರಲ್ಲಿ ಕೂರಿಸ್ಕೊಂಡು ಹೋಗಿಲ್ಲ ಇವರು. ಕೇಳಿದ್ರೆ ಉಡಾಫೆ ಮಾತಾಡ್ತಾರೆ. ಹೆಚ್ಚು ಮಾತಾಡಿದ್ರೆ ತುಮಕೂರಿಗೆ ಬನ್ನಿ ಅಂತಾರೆ. ತುಮಕೂರಿಗೆ ಹೋದರೆ ತುಮಕೂರಲ್ಲಿ ಸಿಕ್ಕಲ್ಲ, ನೀನು ಯಾರು ಅಂತಲೂ ಕೇಳಲ್ಲ ತುಮಕೂರಿಗೆ ಹೋದರೆ ಮಾತಾಡಿದ್ರೆ ಅವರು. ಸರ್, ನಮ್ಮ ನಾಯಕರು ಶಿವರಾಮ್ ಅವರು 30-40 ವರ್ಷದಿಂದ ಕಾಂಗ್ರೆಸ್ ಪಕ್ಷನ ಸಂಘಟನೆ ಮಾಡ್ಕೊಂಡು ಬಂದವರು ಈ ಜಿಲ್ಲೆಯಲ್ಲಿ. ಅವ್ರ ವಿರುದ್ಧ ಇವ್ರು ಬಂದು ಏಕವಚನದಲ್ಲಿ ಮಾತಾಡ್ತಾರೆ ಅಂದರೆ ಇವ್ರಿಗೆ ನಾವು ಯಾಕೆ ಗೌರವ ಕೊಡಬೇಕು? ಇವ್ರಿಗೆ ಯಾಕೆ ನಾವು ಬೆಲೆ ಕೊಡ್ಬೇಕು? ನಾವು ಇವ್ರು ನಾನು ಯಾರು ಮಾತು ಕೇಳಲ್ಲ, ನಾನು ಮಾತಾಡಿದ್ದೆ ಅಂತ ಹೇಳ್ತಾರೆ. ನಾವು ಅಷ್ಟೇ, ನಿನ್ನ ವಿರುದ್ಧ ನಾವು ಮಾತಾಡ್ತೀವಿ, ನಿನ್ನ ಕಟ್ಕೊಂಡು ನಮಗೇನಾಗಬೇಕು? ನೀನು ತುಮಕೂರಿಗೆ ಸೀಮಿತವಾಗಿರೋ, ಹಾಸನ ಜಿಲ್ಲಾ ರಾಜಕಾರಣನೇ ಬೇರೆ. ಹಾಸನದಲ್ಲಿ ಚುನಾವಣೆ ನಿಲ್ಲದಿದಲ್ಲ, ಅದೇ ಗೆದ್ದಂಗಿಲ್ಲಿ. ಗೆಲ್ಲೋದು ಬೇಡ, ಚುನಾವಣೆ ನಿಲ್ಲದೆ ಗೆದ್ದಂಗಿಲ್ಲಿ. ಇಲ್ಲಿ ಹೋರಾಟ 40 ವರ್ಷದಿಂದ ದೇವೇಗೌಡರ ಮನೆಯವ್ರ ವಿರುದ್ಧ ಹೋರಾಟ ಮಾಡ್ಕೊಂಡ್ಬಂದ್ರೆ ಕಾಂಗ್ರೆಸ್ ಪಕ್ಷದವ್ರಿಗೆ ಗೊತ್ತಿದೆ ಕಷ್ಟ ಏನು ಅಂತ. ನೀವು ಎಲ್ಲಿಂದ ನಾವು ಬಂದ್ಬಿಟ್ಟು ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದು ಎಲ್ಲ ಗುಂಪೇ ಇರಲಿಲ್ಲ ಇಲ್ಲಿ, ಇವರೇ ಬಂದು ಹೊಸ ಗುಂಪು ಮಾಡ್ಯವ್ರು ಈಗ ಹಾಸನದಲ್ಲಿ. ಸರ್, ದೂರು ಕೊಡ್ತೀವಿ ಸರ್ ನಾವು, ಸಿದ್ದರಾಮಯ್ಯವ್ರಿಗೂ ಕೊಡ್ತೀವಿ, DK Shivakumar ಸಾಹೇಬ್ರಿಗೂ ಕೊಡ್ತೀವಿ ನಾವು. ಕೊಟ್ಟು ಮುಂದಿನ ದಿನ ಬೇರೆ ಲೋಕಸಭೆ ಚುನಾವಣೆ ಒಳಗೆ ಬೇರೆ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡ್ಬೇಕು ಕಾಂಗ್ರೆಸ್ಸು. ನೇಮಕ ಮಾಡಿದ್ರೆ ಇಲ್ಲಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಬಲಿಷ್ಠ ಆಗುತ್ತೆ, ಗೆಲ್ಲೋ ಎಲ್ಲ ಥರದ್ದು ಹೆಚ್ಚಿದೆ. ಎಲ್ಲಿ ಸರ್ ಬರೋದೇ ಅಲ್ವಲ್ಲ ಸರ್ ಅವ್ರು? ಎಷ್ಟು ಜನಸಂಪರ್ಕ ಸಭೆ ಮಾಡಿದ್ದಾರೆ ಸರ್ ಅವರು? ಹೇಳಿ, ನೀವೇ ಹೇಳಿ ಸರ್, ಜನಸಂಪರ್ಕ ಸಭೆ ಎಷ್ಟು ಮಾಡಿದ್ದಾರೆ, ಯಾವ ತಾಲೂಕಲ್ಲಿ ಮಾಡಿದ್ದಾರೆ ಹೇಳಿ? ಬರ್ತಾರೆ DC ಆಫೀಸಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡ್ತಾರೆ, ರಿವ್ಯೂ ಮೀಟಿಂಗ್ ಅಂತಾರೆ, ಅಧಿಕಾರಿನ ಕರ್ಕೊಬಂದು ಅವ್ರು ಮಾಡ್ಕೊಳ್ತಾರೆ, ಸೀದಾ ಹೋಗ್ತಾರೆ. ಯಾವ ಜನ ಯಾವ ಕಾರ್ಯಕರ್ತರು ಸಭೆ ಕರೆದವ್ರು ಅವರು? ಹೋಗ್ಲಿ, ಕಾರ್ಯಕರ್ತರು ಬೇಡ, ಯಾವ ಜನಸಂಪರ್ಕ ಸಭೆ ಕರೆದವ್ರೆ? ಜನರನ್ನ ಹಾವಲ್ನ ಎಲ್ಲಿ ಸ್ವೀಕರಿಸ್ಯಾರ ಅವರು? ಯಾವುದು ಒಂದೇ ಒಂದು ಪರಿಹಾರ ತೋರಿಸ್ಬಿಡಿ ನೋಡೋಣ, ಇವ್ರು ಏನೋ ಮಾಡಿದ್ದಾರೆ ಅಂತ ಕೆಲಸ 7-8 ತಿಂಗಳು. ಸರ್, ಇವ್ರ ಮಗಳ ಮದುವೆ ಹೋಗೋಷ್ಟು ನಾವು ಗತಿ ಕಟ್ಟಿಲ್ಲ ಹಾಸನ ಜಿಲ್ಲೆ ಲೀಡ್ರುಗಳಾಗಲಿ ಕಾರ್ಯಕರ್ತರು. ಇವ್ರ ಮಗಳ ಮದುವೆಗೆ ಹೋಗಿ ಉಂಡ್ಕೊಂಬರೋಕ್ಕೆ ನಾವು ಅಷ್ಟು ಒಂದು ಹೀನಾಯ ಪರಿಸ್ಥಿತಿಯಲ್ಲೇನಿಲ್ಲ ನಾವು.
ನಾವು ಬಲಿಷ್ಠವಾಗಿ ಇದ್ದೀವಿ ಹಾಸನ ಜಿಲ್ಲೆಯಲ್ಲಿ. ಮುಂದಿನ ದಿನ ನಾವು ತೋರಿಸ್ತೀವಿ ನಾವು ಏನು ಅಂತ. ರಾಜಣ್ಣ ಇದೇ ರೀತಿ ವರ್ತನೆ ಏನೋ ದೂಂಡಾ ವರ್ತನೆ ಏನಾದರೂ ಮುಂದುವರೆದ್ರೆ ನಮ್ಗೆ ಗೊತ್ತಿದೆ ನಾವು ಏನು ಮಾಡಬೇಕು, ನಾವು ಮಾಡ್ತೀವಿ ನಾವು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.